Hello friends, welcome back to my channel. ಹೇಗಿದ್ದೀರಾ? ಇವತ್ತಿನ ವಿಡಿಯೋನ ನಾನು ಒಂದು ವ್ಲಾಗ್ ಥರ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಹಾಗೆ ತುಂಬ ಇಷ್ಟ ಆಗೋ ಒಂದು ಟಾಪಿಕ್ ಇದೆ. ಏನಂದರೆ ನಾನು ನನ್ನ ಫ್ರೆಂಡ್ಸ್ನ ಮೀಟ್ ಆಗಿರೋದು. ಫ್ರೆಂಡ್ಸ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತಲ್ವ? ಸೊ ಅಪರೂಪಕ್ಕೆ ಫ್ರೆಂಡ್ಸ್ ಮೀಟ್ ಆದಾಗ ಯಾವ ರೀತಿ ಎಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸೊ ನಿಮ್ಮೆಲ್ಲರಿಗೂ ಗೊತ್ತು ಬೆಂಗಳೂರಲ್ಲಿ ಎಷ್ಟು ಚಳಿ ಇದೆ ಅಂತ. ಚಳಿಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಥವಾ ಕುಡಿಬೇಕು ಅಂತ ಅನಿಸ್ತಾ ಇರತ್ತೆ. ಸೊ pumpkin soup ಮಾಡ್ತಾ ಇದ್ದೀನಿ, ಸಿಹಿ ಗುಂಬಳಕಾಯಿಯ ಜ್ಯೂಸ್. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಉಪಯೋಗ ಆಗುತ್ತೆ. ಇನ್ನೂ ಹಲವಾರು ಉಪಯೋಗಗಳಿದೆ. ಒಂದು ಈರುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು ಮತ್ತು ಪಂಪ್ಕಿನ್, ಇದಷ್ಟನ್ನು ಒಂದೇ ಸಲ ನೀವು ಬೇಯಿಸ್ಕೋಬೋದು. ನಾನಿಲ್ಲಿ ಪಂಪ್ಕಿನ್ನ ಪಲ್ಯ ಮಾಡೋದಕ್ಕೆ ಅಂತ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ದೋಸೆಗೆ ಇದ್ರ ಪಲ್ಯ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಜಸ್ಟ್ ಒಂದು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿದ್ರೆ ಸಾಕು, ಇನ್ನೇನು ಮಸಾಲ ಆ್ಯಡ್ ಮಾಡೋದೇ ಬೇಡ. ಸೊ ಅದು ಪಲ್ಯ ಆದರೆ ಇವಾಗ ಸೂಪ್ಗೆ ಸಿಹಿ ಗುಂಬಳಕಾಯಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ಒಂದು ಕಾಲು ಗಂಟೆ ಬೇಯಿಸ್ಕೊಂಡು ಅದಕ್ಕೆ ಕಾಳು ಮೆಣಸು ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಪೇಸ್ಟ್ ಯಾವ ರೀತಿ ಆಗುತ್ತೆ ಅಂದರೆ ಫುಲ್ ಫೈನ್ ಪೇಸ್ಟ್ ಆಗುತ್ತೆ. ನೀವು ಮತ್ತೆ ಇದನ್ನು ಸೋಸೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಡೈರೆಕ್ಟಾಗಿ ಕುಡಿಬೋದು. ಹಾಗೆ ನಾವು ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಬಳಸಿರ್ತಕ್ಕಂಥ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡೋಣ. ಹಾಗೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸೂಪಿನ ಹದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀವು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಬಿಸಿ ಆದರೆ ಸಾಕು, ಸೂಪ್ ರೆಡಿ ಆಯಿತು ಅಂತ. ಇದಕ್ಕಿನ್ನು ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಟೇಸ್ಟಿ ಹಾಗೆ ಹೆಲ್ದಿಯಾಗಿ ರೆಡಿ ಮಾಡಿರ್ತಕ್ಕಂಥ ಸೂಪ್ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಹಾಗೆ ಇದರಿಂದ ಆರೋಗ್ಯಕ್ಕೆ ಸಾಕಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಈ ರೆಸಿಪಿನ ನೀವು ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ, ಸಜೆಷನ್ ಇದ್ದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಕ್ಕೆ ಗಾರ್ನಿಷಿಂಗಿಗೆ ಅಂತ ನಾನು ಹಾಲಿನ ಕೆನೆ ಹಾಕ್ತಾಯಿದ್ದೀನಿ. ನೀವು ಈ ಸೂಪಿಗೆ ಯಾವುದೇ ರೀತಿ ಫ್ರೆಶ್ ಕ್ರೀಮ್ ಆಗಲಿ ಏನೂ ಬಳಸೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಜಸ್ಟ್ ವೀಡಿಯೋಗೆ ಮತ್ತು ಗಾರ್ನಿಷಿಂಗಿಗೆ ಅಂಥೇಳಿ ಹಾಲಿನ ಕೆನೆ ಮತ್ತು ಪೆಪ್ಪರ್ ಪೌಡರ್ನ ಸ್ಪ್ರಿಂಕಲ್ ಮಾಡಿದ್ದೀನಿ. ನೀವು ಈ ಥರ ಸರ್ವ್ ಮಾಡಿದ್ರೆ ಅಂತೂ ಇನ್ನೂ ಅದರ ಟೇಸ್ಟ್ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರಬೇಕು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ಬೇಕಲ್ವಾ. ಇನ್ನು ಗುರುವಾರ ಬಂತು ಅಂದರೆ ಚನ್ನಸಂದ್ರ ರೋಡಲ್ಲಿ ಸಂತೆ ನಡೆಯುತ್ತೆ. ಅದ್ರ ವಿಡಿಯೋ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಅಲ್ಲಿಂದ ತಂದಿರತಕ್ಕಂಥ ಐಟಮ್ಸ್ನೆಲ್ಲ ಜೋಡಿಸ್ತಾ ಹಾಗೆ ನಾನು ಅಪರೂಪಕ್ಕೆ ಮಲೆನಾಡು ಕಡೆ ಫೇಮಸ್ ಆಗಿರ್ತಕ್ಕಂಥ ಹೊಯ್ಯಪ್ಪಳನ ಮಾಡ್ತಾ ಇರ್ತೀನಿ, ಅಂದರೆ ಅಕ್ಕಿ ಹಪ್ಪಳ. ಇದನ್ನು ಜಾಸ್ತಿ ಸಮ್ಮರಲ್ಲಿ ಮಾಡ್ತಾರೆ, ಬಟ್ ನಮ್ಗೆ ಇಷ್ಟ ಅಂತ ನಾನು ಯಾವಾಗ ಬೇಕಾದರೂ ಆವಾಗ ಮಾಡ್ತಾ ಇರ್ತೀನಿ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಹಾಗಾಗಿ ನಮ್ಗೆ ಯಾವಾಗಾದರೂ ಬೇಕು ಅನಿಸ್ದಾಗ ನಾನು ಮಾಡ್ತಾ ಇರ್ತೀನಿ. ಸೊ ಈ ಮಲೆನಾಡು ಕಡೆ ಏನು ಮಾಡ್ತಾರೆ ಅಂದರೆ ಅಕ್ಕಿನ ಎರಡರಿಂದ ಮೂರು ದಿನ ಹುಳಿ ಬರೋ ಥರ ನೆನೆಸ್ತಾರೆ. ಬಟ್ ನಾನು ಒಂದೇ ದಿನ ನೆನೆಸಿ ಆಮೇಲೆ ಮೂರರಿಂದ ನಾಲ್ಕು ದಿನ ಇಟ್ಕೊಂಡು ತಿನ್ನೋ ಥರ ರೆಡಿ ಮಾಡ್ಕೋತೀನಿ. ಯಾಕಂದರೆ ಒಂದೇ ದಿನಕ್ಕೆ ಮಾಡಿದ್ರೆ ತಿಂದಾಗ ಅನಿಸಲ್ಲ, ಹಾಗೆ ಒಂದೇ ದಿನ ಜಾಸ್ತಿನೂ ತಿನ್ನೋಕ್ಕಾಗೋದಿಲ್ಲ. ಹಾಗಂತ ನಾವು ಕಡಿಮೆನೂ ತಿನ್ನಲ್ಲ, ಕೌಂಟ್ಲೆಸ್ ಕೌಂಟೇ ಇಲ್ಲ ಅಷ್ಟು ಹಪ್ಪಳನ ನಾವು ಮನೇಲಿರೋರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತೀವಿ. ಸೊ ನಮಗೆ ಎಲ್ರಿಗೂ ಇಷ್ಟ ಇರೋದ್ರಿಂದ ಆವಾಗವಾಗ ಇದನ್ನು ಮಾಡ್ತಾ ಇರ್ತೀನಿ. ಸೊ ನನ್ನ ಹಳೆ ವ್ಲಾಗಲ್ಲೂ ಕೂಡ ನೀವು ಇದನ್ನು ನೋಡಿರ್ತೀರ. ಇದ್ರ ಡೀಟೇಲ್ ರೆಸಿಪಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಹಾಗೆ ಈ Hoyhapla ಮಾಡ್ತಾ ಮಾಡ್ತಾ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಒಂದಷ್ಟು ಮಾತಾಡೋಣ ಅನಿಸ್ತು. ಯಾಕಂದರೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಟೈಮ್ ಸಾಕಾಗ್ತಾಯಿಲ್ಲ. ಹಾಗಂತ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಕಂಪ್ಲೀಟಾಗಿ ಸ್ಟಾಪ್ ಕೂಡ ಮಾಡಿಲ್ಲ. ಯಾಕಂದರೆ ಟ್ವೆಂಟಿ ಸಬ್ಸ್ಕ್ರೈಬರ್ಸಿಂದ ಇವತ್ತು ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಸಬ್ಸ್ಕ್ರೈಬರ್ಸ್ವರೆಗೂ ರೀಚ್ ಆಗಿದ್ದೀನಿ. ಹಾಗೆ ನನ್ನ ಚಾನಲ್ ಮಾನಿಟೈಸೇಷನ್ ಕೂಡ ಆಗಿದೆ, ಇದರಿಂದ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಬಟ್ ಬ್ಯಾಂಕಿಂದ ನಾವು ದುಡ್ಡು ಬಿಡಿಸ್ಕೋಬೇಕು ಅಂದರೆ ಹಂಡ್ರೆಡ್ ಡಾಲರ್ಸ್ ರೀಚ್ ಆಗಬೇಕು. ಸೊ ಅದು ಇನ್ನೂ ರೀಚ್ ಆಗಿಲ್ಲ. ರೀಚ್ ಆದಮೇಲೆ ಖಂಡಿತ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಏನಾಗಿದೆ ಅಂದರೆ ಕಂಟಿನ್ಯೂಯಸ್ ಆಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡದೇ ಇರೋ ಕಾರಣ ತುಂಬ ಜನ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ. ಹಾಗೆ ವ್ಯೂಸ್ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಅಂದರೆ ನಾನು ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋದರೆ ನೀವು ನೆನಪಿಂದ ನೋಡ್ತೀರಾ, ಸ್ವಲ್ಪ ಗ್ಯಾಪ್ ಕೊಟ್ಟೆ ಅಂದರೆ ನಿಮಗೆ ಮರ್ತೇ ಹೋಗುತ್ತೆ. ಅದನ್ನು ಕೂಡ ನಾನು ಒಪ್ಕೋತೀನಿ. ಸೊ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಆಗಿರ್ಬೋದು, ಒಳ್ಳೊಳ್ಳೆ ರೆಸಿಪೀಸ್ನ ಶೇರ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ವ್ಯೂಸ್ ಎಷ್ಟೇ ಕಡಿಮೆ ಆದರೂ ಕೂಡ ಒಂದಷ್ಟು ರೆಗ್ಯುಲರಾಗಿ ನೋಡ್ತಕ್ಕಂಥ ಸಬ್ಸ್ಕ್ರೈಬರ್ಸ್ ಏನಿದ್ದೀರಾ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ thank you so much ಅಂತ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ವೀಡಿಯೋಸ್ನ ಶೇರ್ ಮಾಡಿ. ಜೊತೆಗೆ ನಾನು ಹೇಳ್ತಾ ಇರ್ತೀನಿ, ನಿಮ್ಗೆ ಯಾವ ಥರದ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ರೆಸಿಪೀಸ್ ವೀಡಿಯೋ ಬೇಕಾ ಅಥವಾ ಯಾವುದಾದ್ರೂ ಪರ್ಟಿಕ್ಯುಲರ್ ಪ್ಲೇಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ ಅಂತ. ಸೊ ನೀವು ಕಮೆಂಟ್ ಮಾಡಿದ್ರೇ ನನಗೆ ಗೊತ್ತಾಗೋದು, ಇಲ್ಲಾಂದರೆ ಅಟ್ಲೀಸ್ಟ್ ವೀಡಿಯೋಗೆ ಲೈಕ್ ಮಾಡಿದ್ರೂ ಕೂಡ ಓ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಥವಾ ಈ ವಿಡಿಯೋ ಇಷ್ಟ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಹೋಗುತ್ತೆ.
ಹಾಗೆ ಇನ್ನೊಂದೇನೆಂದರೆ, ವ್ಯೂಸ್ ಎಷ್ಟೇ ಬರಲಿ ಅಥವಾ ಸಬ್ಸ್ಕ್ರೈಬರ್ಸ್ ಎಷ್ಟೇ ಆದರೂ ಕೂಡ ನಾನು ಯೂಟ್ಯೂಬ್ ಚಾನಲ್ ಮಾಡೋದನ್ನು ಸ್ಟಾಪ್ ಮಾಡೋದಿಲ್ಲ. ಎಷ್ಟೇ ದಿನ ಆಗಲಿ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ತುಂಬ ಕಷ್ಟಪಟ್ಟು ಮಾಡಿರ್ತಕ್ಕಂಥ ವೀಡಿಯೋ ತುಂಬ ಕಡಿಮೆ ವ್ಯೂಸ್ ಆಗುತ್ತೆ. ಇನ್ನು ಕೆಲವೊಂದು ಹಾಗೆ ಸುಮ್ಮನೆ ಅಂತ ಮಾಡಿರ್ತೀನಿ, ಅದು ತುಂಬ ಚೆನ್ನಾಗಿ ವ್ಯೂಸ್ ಜಾಸ್ತಿ ಆಗಿರುತ್ತೆ. ಸೊ ಖಂಡಿತ ಒಂದೊಂದು ಸಲ ಬೇಜಾರಾಗಿದ್ದು ಇದೆ, ಖುಷಿ ಪಟ್ಟಿದ್ದು ಇದೆ. ಹಾಗಂತ ನಾನು ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಯಾವತ್ತೂ ಸ್ಟಾಪ್ ಮಾಡಲ್ಲ ಅಂತ ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇಲ್ಲ ನಾನು. ಯಾಕಂದರೆ ನಾನು ಅಷ್ಟು ಬ್ಯೂಟಿ ಕಾನ್ಷಿಯಸ್ ಅಲ್ಲ. ನಾನು ಒಂದು ಫೇಸ್ ಕ್ರೀಮ್ ಕೂಡ ಯೂಸ್ ಮಾಡೋದಿಲ್ಲ. ಅಪರೂಪಕ್ಕೆ ಏನಾದರೂ ಫಂಕ್ಷನ್ ಇದ್ದರೆ ಅಥವಾ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಮಾತ್ರ ಯೂಸ್ ಮಾಡೋದು. ಅದರಲ್ಲೂ ನಾನು ಏನಾದರೂ ಆ ಥರ ಕ್ರೀಮ್ ಅಥವಾ ಪೌಡರ್ ತೊಗೊಂಡೆ ಅಂದರೆ ವರ್ಷಗಟ್ಟಲೆ ನಾನು ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಸೊ ನನಗೆ ಈ ಬ್ಯೂಟಿ ಪ್ರಾಡಕ್ಟ್ಸ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಹಾಗಾಗಿ ನಾನು ಅದನ್ನು ಏನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ. ಅದು ಬಿಟ್ಟು ಕೆಲವೊಂದಷ್ಟು ಶಾಪಿಂಗಿಗೆ ಅಂತ ಹೋದಾಗ ನಿಮ್ಗೆ ಆಲ್ರೆಡಿ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರು ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರೋದಿಲ್ಲ. ಇಬ್ಬರು ಚಿಕ್ಕ ಮಕ್ಕಳಿರೋದ್ರಿಂದ ನಾನು ಶಾಪಿಂಗೆಲ್ಲ ಹೋದಾಗ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪನೇ ಕಷ್ಟ ಆಗುತ್ತೆ, ಅವ್ರನ್ನ ಮ್ಯಾನೇಜ್ ಮಾಡಿಕೊಂಡು ವೀಡಿಯೋ ಮಾಡ್ಕೋಬೇಕು ಅಂದರೆ. ಇನ್ನು ಇವತ್ತಿನ ವೀಡಿಯೋ ಟಾಪಿಕ್ಕಿಗೆ ಬಂದರೆ, ನೀವು ಅಕ್ಕಿ ರೊಟ್ಟಿ ಆಗಿರ್ಬೋದು ಅಥವಾ ತಾಳಿಪಟ್ಟು, ರಾಗಿ ರೊಟ್ಟಿ, ಈ ಥರ ಯಾವುದೇ ರೊಟ್ಟಿ ಮಾಡಿದ್ರೂ ಕೂಡ ನಿಮಗೆ ಉದ್ದೋದಕ್ಕೆ ಬರಲ್ಲ ಅಂದರೆ, ಲಟ್ಸೋದಕ್ಕೆ ಬರೋದಿಲ್ಲ ಅಂದರೆ ಈ ಥರ ಚಪಾತಿ ಕವರ್ ಏನಿರುತ್ತೆ ಆ ಕವರ್ನ ಬಿಸಾಡಬೇಡಿ. ಅದ್ರ ಬದಲು ಈ ಥರ ಅದನ್ನು ನೀಟಾಗಿ ಎರಡು ಕವರಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ನೀವು ನಾನು ತೋರಿಸ್ತಾ ಇರೋ ಹಾಗೆ ಚಪಾತಿ ಅಥವಾ ರೊಟ್ಟಿ ಉದ್ದೋ ಮಣೆ ಏನಿರುತ್ತೆ ಅದನ್ನು ಉಲ್ಟಾ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೋದು. ಸೊ ನಿಮಗೆ ಎಷ್ಟು ಚಿಕ್ಕದು ಬೇಕೋ ಅಷ್ಟು ಚಿಕ್ಕಗೆ ಮಾಡ್ಕೋಬೋದು, ಅಥವಾ ಎಷ್ಟು ದೊಡ್ಡಗೆ ಬೇಕೋ ಅಷ್ಟು ದೊಡ್ಡಗೆ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಹಂಚು ಎಷ್ಟು ದೊಡ್ಡದಿದೆ ಅಷ್ಟೇ ದೊಡ್ಡದಾಗಿ ತಾಲಿಪಟ್ಟು ಕೂಡ ಬಂದಿದೆ. ಸೊ ನಿಮಗೆ ಪ್ರೆಸ್ ಮಾಡೋದಕ್ಕೆ ಬೇರೆ ಥರದ್ದು ಸಿಗತ್ತಲ್ವ, ಅದರಲ್ಲಿ ಮಾಡಿದ್ರೆ ಚಿಕ್ಕದಾಗಿ ಒಂದು ಹಪ್ಪಳ ಸೈಜಲ್ಲಿ ಚಿಕ್ಕಕ್ಕಾಗತ್ತೆ. ಸೊ ಈ ಥರ ಮಣೆಯಿಂದ ಪ್ರೆಸ್ ಮಾಡಿದ್ರೆ ನೀವು ಎಷ್ಟು ದೊಡ್ಡದು ಬೇಕಾದರೂ ತಾಳಿಪಟ್ಟು, ರೊಟ್ಟಿ ಈ ಥರದನ್ನು ಮಾಡ್ಕೋಬೋದು. ತುಂಬ ಜನ ಹೇಳೋದು ಕೇಳಿದ್ದೀನಿ, ಉದ್ದೋದಕ್ಕೆ ಬರಲ್ಲ ಅಂತ ರೊಟ್ಟಿ ಮಾಡೋದಿಲ್ಲ ಅಂತ. ಸೊ ಈ ಮೆಥಡ್ ಯೂಸ್ ಮಾಡಿಕೊಂಡು ನೀವು ರೊಟ್ಟಿನ ಮಾಡ್ಕೋಬಹುದು. ಇನ್ನು ಮಾರ್ಕೆಟಿಂದ ತಂದಿರ್ತಕ್ಕಂಥ ತರಕಾರಿ ಎಲ್ಲ ಜೋಡಿಸಾಯ್ತು, ಹಾಗೆ ಫ್ರೂಟ್ಸ್ ಕೂಡ ಎಲ್ಲ ಜೋಡಿಸಿ ಆಯಿತು. ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಸ್ಕೂಲಿಗೆ ರೆಡಿ ಮಾಡುವಾಗ ಲಂಚ್ ಬಾಕ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡುವಾಗ ತುಂಬ ಈಸಿ ಆಗುತ್ತೆ. ಇನ್ನು ಊಟ ಆದಮೇಲೆ ಏನಾದರೂ ಸ್ವೀಟ್ ತಿನ್ನೋ ಅಭ್ಯಾಸ ಇದ್ದರೆ ಅದ್ರ ಬದಲು ಈ ಥರ ಕಪ್ಪು ದ್ರಾಕ್ಷಿ ಮತ್ತು ಡ್ರೈಡ್ ಕ್ರ್ಯಾನ್ಬೆರಿ ಸಿಗುತ್ತೆ. ಇದನ್ನು ಈ ಥರ ಒಂದು ಬಾಕ್ಸಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಯಾವಾಗಾದರೂ ಏನಾದರೂ ತಿನ್ನಬೇಕು ಅನಿಸಿದಾಗ, ಹಾಗೆ ಮಕ್ಕಳು ಇದ್ದರು ಮನೇಲಿ ಅಂದರೆ ಅವರಿಗೆ ಈ ಥರ ಓಡಾಡ್ತಾ ಅವರು ಕಿಚನಿಗೆ ಬಂದು ಏನಾದರೂ ತಿನ್ನೋಕ್ಕೆ ಕೊಡು ಅಂತ ಕೇಳೋದು, ಅಥವಾ ಅವರಾಗೆ ಏನಾದರೂ ಹುಡುಕಿ ತಕ್ಕೊಳ್ಳುವಾಗ ಇದನ್ನು ಅವರಿಗೆ ಕೈಗೆ ಸಿಗೋ ಥರ ಇಟ್ರಿ ಅಂದರೆ ಅವರು ಯಾವಾಗ ಬೇಕೋ ಆವಾಗ ಅವರಾಗಿ ತಗೊಂಡು ತಿಂತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹಾಗೆ ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಯೂರಿನರಿ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರಾಂಗ್ ಮಾಡೋದಾಗಿರ್ಬೋದು, ಅಥವಾ ವೆಯ್ಟ್ ಲಾಸ್ಗೆ ಅಥವಾ ಕೊಲೆಸ್ಟ್ರಾಲ್ಗಾಗಿರ್ಬೋದು, ನಮ್ಮ ಬ್ರೈನ್ ಮತ್ತು ಬೋನ್ ಹೆಲ್ತಿಗಾಗಿರ್ಬೋದು, ಹೈಡ್ರೇಷನ್ನಿಗಾಗಿರ್ಬೋದು, ಅಥವಾ ನಮ್ಮ ಹಲ್ಲುಗಳ ಪ್ರಾಬ್ಲಮಿಗಾಗಿರ್ಬೋದು, ಅಥವಾ ಅದನ್ನು ಸ್ಟ್ರೆಂಥನ್ ಮಾಡೋದಕ್ಕಾಗಿರ್ಬೋದು ತುಂಬಾ ಬೆನಿಫಿಟ್ಸ್ ಇದೆ. ಜೊತೆಗೆ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡೋದಕ್ಕೆ, ಹಾಗೆ ಹೇರ್ ಗ್ರೋತ್ ಆಗೋದಕ್ಕೆ, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಬ್ಲೋಟಿಂಗ್ ಆಗಿರ್ಬೋದು, ಇಂಡೈಜೆಷನ್ ಆಗಿರ್ಬೋದು, ಈ ಥರದಕ್ಕೆಲ್ಲ ತುಂಬಾ ಒಳ್ಳೆಯದು. ನಿಮಗೆ ಈ ಥರ ಪ್ಯಾಕೆಟಲ್ಲಿ ಸಿಗತ್ತೆ ಕಪ್ಪು ದ್ರಾಕ್ಷಿ ಮತ್ತು ಡ್ರೈಡ್ ಕ್ರ್ಯಾನ್ಬೆರೀಸ್. ಸೊ ಇವಾಗ ಬನ್ನಿ, ನಿಮಗೆಲ್ಲ ಒರಾಯನ್ ಮಾಲ್ಗೆ ಕರ್ಕೊಂಡು ಹೋಗ್ತೀನಿ. ಬೆಂಗಳೂರಲ್ಲಿ ರಾಜಾಜಿನಗರಲ್ಲಿರ್ತಕ್ಕಂಥ ಮಾಲ್. ಸೊ ನೀವು ಇಲ್ಲಿಗೆ ಬಂದರೆ ದಿನ ಕಳೆಯೋದೇ ಗೊತ್ತಾಗಲ್ಲ. ಅದರಲ್ಲೂ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಬಂದರೆ ತುಂಬಾ ಎಂಜಾಯ್ ಮಾಡ್ತೀರಾ. ಒಂದಷ್ಟು ಗೇಮ್ಸ್ ಕೂಡ ಇದೆ, ಆ್ಯಕ್ಟಿವಿಟೀಸ್ ಕೂಡ ನೀವು ಮಾಡ್ಬೋದು. ಇನ್ನು ಫ್ರೆಂಡ್ಸ್ ಮೀಟ್ ಆಗಿದ್ದ ವಿಷಯಕ್ಕೆ ಬಂದರೆ, ಅದರಲ್ಲಿ ಒಬ್ಬಳು ಬ್ಯಾಂಗ್ಳೂರಿಂದ ಪೂನಾಗೆ ಟ್ರಾನ್ಸ್ಫರ್ ತೊಗೊಂಡು ಹೋಗ್ತಾ ಇದ್ದಾಳೆ. ಸೊ ಅವಳಿಗೊಂದು ಸ್ಮಾಲ್ ಟೋಕನ್ ಆಫ್ ಗಿಫ್ಟ್ ಜೊತೆ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ಮೀಟ್ ಆಗಿದ್ದು. ಸೊ ಮಾಲಲ್ಲಿ ಮೀಟಾಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ ಮಾತಾಡಿ, ಅಲ್ಲಿಂದ ಅದ್ರ ಆಪೋಸಿಟಲ್ಲೇ ಇರ್ತಕ್ಕಂಥ ಚುಲ್ಲಾ ಚೌಕಿದ ಡಾಬಾ ಅಂತ ರೆಸ್ಟೋರೆಂಟ್. ಆ್ಯಂಬಿಯನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ರೆಸ್ಟೋರೆಂಟ್ ಸರ್ಜಾಪುರಲ್ಲಿ ಕೂಡ ಇದೆ, ಅಲ್ಲಿ ವಿಸಿಟ್ ಮಾಡಿದ್ದೆ. ಸೊ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ ಅನಿಸ್ತು. ಸೊ ಫ್ರೆಂಡ್ಸ್ಗೂ ಕೂಡ ಹೇಳಿದೆ, ಎಲ್ಲರೂ ಅಲ್ಲಿ ವಿಸಿಟ್ ಮಾಡಿ ಲಂಚ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಹಾಗೆ ರೀಸೆಂಟಾಗಿ ನೀವು ಎಲ್ಲ ಮಾಲ್ಗಳಲ್ಲೂ ನೋಡಿರ್ತೀರ, ಡೋಮ್ ಸಿನಿಮಾ ಅಂತ ತ್ರೀ ಸಿಕ್ಸ್ಟಿ ವ್ಯೂವಲ್ಲೂ ನಮಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಿನಿಮಾ ಥರ ತೋರಿಸ್ತಾರೆ. ಅದು ಕಾರ್ಟೂನ್ದಾಗಿರುತ್ತೆ. ಸೊ ವೈಟ್ ಫೀಲ್ಡಲ್ಲಿ ನೆಕ್ಸಸ್ ಮಾಲಲ್ಲಿ ಕೂಡ ಇದೆ. ನಾನು ಅದ್ರದ್ದು ವಿಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೆ. ಹಾಗೆ ಇಲ್ಲಿ ಒರೈನ್ ಮಾಲಲ್ಲೂ ಇತ್ತು. ಈ ಥರ ಫ್ರೆಂಡ್ಸ್ ಗ್ರೂಪ್ ಹೋದಾಗ ಆ ಥರದ್ದು ಆ್ಯಕ್ಟಿವಿಟಿನ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೂ ಕೂಡ ನಾವು ಹೋಗಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೀವು ಕೂಡ ಆ ವಿಡಿಯೋ ನೋಡಿದ್ರೆ ಸಖತ್ ಎಂಜಾಯ್ ಮಾಡ್ತೀರಾ. ನೀವು ಒಂದು ಒಂದು ಮಿನಿಟು ಕೂಡ ಮಿಸ್ ಮಾಡ್ಕೊಳ್ದೇ ನೋಡಿ ಎಂಡ್ವರೆಗೂ. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಾ. ನಿಮಗೂ ನಿಮ್ಮ ಫ್ರೆಂಡ್ಸ್ ಗ್ರೂಪೆಲ್ಲ ನೆನಪಾಗುತ್ತೆ. ನೀವು ಯಾವ ಥರದ ಪ್ಲೇಸಿಗೆ ಹೋದಾಗ ಈ ಥರ ಎಂಜಾಯ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಇಲ್ಲಿ ಹೋದಾಗ ಇದನ್ನೇನಾದರೂ ಮಿಸ್ ಮಾಡ್ಕೊಂಡಿದ್ರೆ ಒಂದು ಫನ್ ಎಲಿಮೆಂಟ್ ಅಂತೂ ಖಂಡಿತ ಮಿಸ್ ಆಗ್ತಿತ್ತು ಅಂತ ಹೇಳ್ಬೋದು. ಇದು ಯಾವಾಗಲೂ ಮೆಮೊರಬಲ್, ಯಾವಾಗಲೂ ನೆನಪಿರುತ್ತೆ. ಅಷ್ಟು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಹೇಳಬೇಕು, ಸೇಮ್ ಅಂದರೆ same same white field Nexus ಮಾಲಲ್ಲಿದೆ, three fifty rupees ಇದೆ. ಹಾಗೆ ಒರಾಯನ್ ಮಾಲಲ್ಲಿ two hundred rupees per head ಇದೆ. ಪ್ರೈಸಿಂಗ್ ಕೂಡ ಹೇಳಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತಲ್ವ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಲಾಸ್ಟ್ ಟ್ರಿಪ್ ಅಥವಾ ಲಾಸ್ಟ್ ಮೀಟ್ ಎಲ್ಲಿ ಮಾಡಿದ್ರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care friends, bye.